ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದ್. ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದ್ರೆ belagavi ಕನ್ನಡಿಗರ ಕೈಲಿಲ್ಲ, belagavi ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು marathi ಏಜೆಂಟ್ ಆಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ, mes ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ mes ಇರಬಾರ್ದು. belagavi ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ, ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. 22ನೇ ತಾರೀಕು ಬಂದ್ ಚಾಲಕರಿಗಾಗಿ, ಕನ್ನಡಿಗರಿಗಾಗಿ. 22 22 22 22.
22 22 22. ಕನ್ನಡ ಚಳವಳಿ ಅಗ್ರಮಾನ್ಯ ನಾಯಕ ವಾಟಾಳ್ ನಾಗರಾಜ್ ಹೋರಾಟಕ್ಕೆ, ವಾಟಾಳ್ ನಾಗರಾಜ ಹೋರಾಟಕ್ಕೆ,
ಧನು ಅಲ್ಲಾಡ್ಸ್ಬೇಡ ಧನು.
ವಾಟಾಳ್ ನಾಗರಾಜ ಹೋರಾಟಕ್ಕೆ. 22. ಕನ್ನಡ ಚಳವಳಿ ಅಗ್ರಮಾನ್ಯ ನಾಯಕರ ವಾಟಾಳ್ ನಾಗರಾಜ ಹೋರಾಟಕ್ಕೆ, ವಾಟಾಳ್ ನಾಗರಾಜ ಹೋರಾಟಕ್ಕೆ. ಕನ್ನಡ ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ.
22.
Karnataka bandh.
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 ಚಾಲಕರಿಗಾಗಿ, ಚಾಲಕರಿಗಾಗಿ ಚಾಲಕರಿಗಾಗಿ ಕರ್ನಾಟಕ ಬಂದ್.
ಹೋರಾಟ.
ಚಾಲಕರಿಗಾಗಿ ಕರ್ನಾಟಕ ಬಂದ್.
Karnataka bandh.
ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್. ಚಾಲಕರಿಗಾಗಿ ಕರ್ನಾಟಕ ಬಂದ್. ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್.